ಹೇಳ್ರಿ ದಣ್ಯರ.
ಅಣ್ಣನವರು ಎಲ್ಲಿಗೆ ಹೋದರು?
ತೋಟಕ್ಕೆ ಹೋಗ್ಯಾರಲ್ರಿ ಬೇಟೆ ಆಡಕ.
ಯಾಕೆ ಯಾಕೆ ನೀನು ಹೋಗ್ಲಿಲ್ವಾ?
ಹಾ, ಇತ್ತಿತ್ಲಾಗ ಅವ್ರು ಒಬ್ರು ಹೋಗಾಕತ್ತಾರ್ರಿ. ನಾನು ಬರ್ತೀನಿ ಅಂದ್ರು ನಿನ್ನ ಅವಶ್ಯಕತೆ ನನಗಿಲ್ಲ ಅಂತಾರ್ರಿ.
ಹಾ, ಇರ್ಲಿ ಬಿಡು. ಮೊನ್ನೆ ನಾನು ಹೇಳಿದ ಪ್ರಾಮಿಸರಿ ನೋಟು ಮತ್ತು ಆಸ್ತಿ ಬರೆಸಿಕೊಂಡ ಪತ್ರಗಳನ್ನು ತೆಗೆದಿಡು ಅಂತ ಹೇಳಿದ್ದೆ, ತೆಗೆದಿಟ್ಟಿರುವೆ ತಾನೆ?
ತೆಗೆದಿಟ್ಟಿನಲ್ರಿ. ಆದ್ರೆ ಅವನು ನಿಮ್ಮ ಕೈಯಾಗ ಕೊಡಬೇಡ ಅಂತ ಹೇಳ್ಯಾರ ದೊಡ್ಡ ದಣ್ಯರು.
ನೋಡು, ಈಗ ಈ ಸಣ್ಣದ ನೇರ ಕೇಳ್ತೀನಿ, ಸುಮ್ಮನೆ ತೆಗೆದುಕೊಂಡು ಬಾ ಹೋಗು.
ಏ, ಅವ್ರು ಕೊಡಬೇಡ ಅಂತಾರ, ನೀವು ಬಿಡುದಿಲ್ಲ ಅಂತೀರಿ. ಇದು ಒಳ್ಳೆ ಪಜೀತಿ ಅದ್ ನೋಡ್ರಿ. ಗಂಡ ಹೆಂಡತಿ ಜಗಳದಾಗ ಕೂಸ್ ಕಾಸ್ ಕೂಸ್ ಅನ್ನಂಗ.
ಏಯ್, ಸುಮ್ಮನೆ ಹೋಗು, ನಾನು ಕೇಳಕತ್ತೀನಿಲ್ಲ, ತೆಗೆದುಕೊಂಡು ಬಾ ಹೋಗು.
ಏ, ನಿಮ್ ಕಾಗದ ಪತ್ರ ನಿಮ್ಗೆ ಕೊಡಕ್ ನಮ್ದೇನ್ ಗಂಟು ಆಯ್ತಾಡ್ರಿ, ತರ್ತೀನಿ. ಅಲ, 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 ಅಲ.
ಸದಾಶಿವ, ಈಗ ನನ್ನ ಮನಸ್ಸಿಗೆ ನೆಮ್ಮದಿ ಆಯಿತು. ಏಕೆ ಗೊತ್ತೇ? ನಮ್ಮಣ್ಣನ ಕಪಿ ಮುಷ್ಟಿಯಲ್ಲಿ ಸಿಕ್ಕು ಬಡವರು ಒಂದಕ್ಕೆ ನೂರರಷ್ಟು ಬಡ್ಡಿ ಕಟ್ಟಿ ಬಸವಳಿದು ಹೋಗಿದ್ದಾರೆ.
ಯಪ್ಪ ಪುಣ್ಯಾತ್ಮ, ಅವ್ರು ಏನಾರ ಯಾಕಾಗಿ ಹಾಳಾಗಿ ಹೋಗ್ಲು ಯಪ್ಪ. ಲಕ್ಷಾಂತರ ರೂಪಾಯಿ ನಮ್ಮ ಕಾಗದ ಪತ್ರ ಸಲೀಸಾಗಿ ಹರಿದು ಹಾಕ್ಬಿಟ್ರಲ್ಲ. ಈಗ ದೊಡ್ಡ ದಣ್ಯರು ಬಂದ್ರೆ ನನ್ನ ಗತಿ?
ನೋಡು, ಅಣ್ಣನವರು ನಿನ್ನೇನಾದ್ರೂ ಕೆಲಸದಿಂದ ತೆಗೆದ್ರೆ ನಾನು ನಿನಗೆ ಕೆಲಸ ಕೊಡುತ್ತೇನೆ, don't worry. ಹಾ, ನಾನು ಸ್ವಲ್ಪ ವಕೀಲರ ಮನೆಗೆ ಹೋಗಿ ಬರ್ಬೇಕು, ಬರ್ತೀನಿ.
ಹೋಗ್ರಿ ಹೋಗ್ರಿ, ನೀವು ವಕೀಲರ ಮನೆಗೆ ಹೋಗಿ ಹೋಗಿ ನಮ್ಮನ್ನ ಏನೋ ಜೈಲಿಗೆ ಕಳಿಸ್ತದಂಗೆ ಅದರಿ. ಅಲ್ಲ, ಇವ್ರು ಏನು ಗಂಟು ಬಿದ್ರ ಅಂತೀನಿ. ಸಾಲದ ಪತ್ರ ಸಲೀಸಾಗಿ ಹರಿದು ಹಾಕಿ ಹೋಗ್ಬಿಟ್ರಲ್ಲ. ಈಗ ನಮ್ಮ ದೊಡ್ಡ ದಣ್ಯರು ಬಂದಂದ್ರ ನಮ್ಮ ಗತಿ ಆ ದೇವ್ರಿಗೆ ಪ್ರೀತಿ. ಏ ಹುಡುಗಿ ಹೊಸಲೆ, ಏ ಸ್ವಲ್ಪ ನಿಲ್ಲ.
ಯಾಕ ನನಗೆ ಬಾಳ ಉದ್ದ ಬಿಡಾಕತ್ತಿಲ್ಲ, ಒಂದು ಮೂರ್ ಇಂಚ್ ಕಟ್ ಮಾಡಿ ಕೈಯಾಗ ಕೊಡ್ಲೇನ?
ಏ ಸೊಡ್ಲ ಬಿಟ್ರೆ ಕಟ್ ಮಾಡ ಪೈಕಿನ ನೀನ. ಅದೇನ ಕಟ್ಗಿದ್ ಮಾಡಿ ಏನ? ತೊಗಲಿಂದ ಐತಿ, ತೊಗಲಿಂದ ನಾಲಿಗೆ.
ಏನದು?
ಸುಮ್ಮನೆ ನಿನ್ನ ಊಟ ಏನು ಹಸಿ ಮಾತ
ಅದೇ ಬಿಡ, ಹಸಿ ಮಾತಾಡ. ಬೆಚ್ಚಗಾದ್ರೂ ಆಗ್ಬೋದು, ಬಿಸಿ ಆದ್ರೂ ಆಗ್ಬೋದು, ಹೀಟ್ ಆದ್ರೂ ಆಗ್ಬೋದು.
ಹೋಗಿ ಒಂಬತ್ತ.
ಏ ಹೋಗ, ಮಾತಾಡ್ರೆ ಮಾತಾಡ.
ಏ
ನೀನ ಏನ್ ಹಂಗ್ಯಾಕ ಏನ ಓದ್ ಮಾತಾಡು. ಆಮೇಲೆ ಹೋಗ್ಯಾಕ.
ಕರಿತೀನಿ ಬಾರ,
ಎಬಸ್ ಎಬಸ್.
ತರತೀನಿ ಕಾರ, ಹುಡುಗಿ ಮಾಡೋನು ಮಾಲಿಂಗ ದೂರ. ರಗಡ ಮಾಡಿ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈಫೈಲಿ ಜೋರ. ಕರಿತೀನಿ ಬಾರ, ತರುತ್ತೀನಿ ಕಾರ, ಹುಡುಗಿ ಬಾರ, ತರುತ್ತೀನಿ ಕಾರ, ಹುಡುಗಿ ಮಾಡೋನು ಮಾಲಿಂಗ ದೂರ. ರಗಡ ಮಾಡಿ ರೊಕ್ಕ ಬಂಗಾರ, ಮಾಡೋನು ಐಫೈಲಿ ಜೋರ. ರಗಡ ಮಾಡಿ ರೊಕ್ಕ ಬಂಗಾರ, ಜೀವನ ಮಾಡೋನು ಐಫೈಲಿ ಜೋರ. ರೊಕ್ಕ ಹಾಕೊಂಡು ಕೌಂಟಿ ಮುಸುಕ ಕೊನ ಹಚ್ಚಿ ನನ್ನ ಕಾಡಾಕ. ಮಗ ಅನ್ನಾತಿರಿ ನಕ್ಕ ನಕ್ಕ ತಂಗಿ ತರಿಸಿದಿ ನನ್ನ ಹುಡುಗ. ಹಿಡಿದಿಲ್ಲ ಗೋಕ ಹುಡುಗರ ಬದುಕ, ಹಿಡಿದಿಲ್ಲ ಗೋಕ ಹುಡುಗರ ಬದುಕ, ನನ್ನ ಬಾಳಿಗೆ ಆಗಿ ಬದಲಕ. ರಗಡ ಮಾಡಿ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈಫೈಲಿ ಜೋರ. ರಗಡ ಮಾಡಿ ರೊಕ್ಕ ಬಂಗಾರ, ಮಾಡೋನು ಹೈಫೈಲಿ ಜೋರ. ರಗಡ ಮಾಡಿ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈಫೈಲಿ ಜೋರ. ಲ ಲ ಲ ಲ ಲ ಲ ಲ ಲ. ಲ ಲ ಲ ಲ ಲ ಲ ಲ.
ಅಲ್ಲ ಸದಾ, ನೀ ಬರೀ ಮನಿ ಲೆಕ್ಕಾಧಿಕಾರಿಯಾಗೆ ಈ ನಮ್ನಿ ದಿಮಾಕ್ ಮಾಡ್ದೆ.
ಹೇಳು.
ಅಕಸ್ಮಾತ್ ಆಗಿ ಯಾವ್ದಾರ ಗ್ರಾಮದ ಲೆಕ್ಕಾಧಿಕಾರಿ ಆಗಿದ್ದೆ ಅಂದ್ರ ಆ ಗ್ರಾಮದ ಬಡವ್ರದ್ ಇಲ್ಲೋಡಿಲ್ಲ ರೈತರದ ರಕ್ತನ ಹಿಂತಿದಿ ನೋಡಿ ನೀ.
ಏ ನೀನು ದೊಡ್ಡ ಮಿನಿಸ್ಟರ್ ಗತೆ ಭಾಷಣ ಬಿಗಿಯಕ್ಕೆ ಹೋಗ್ಬೇಡ,
ಮತ್ತ ನೀ ಯಾಕೆ ಬಿಗ್ಯಾಕತ್ತಿ ಪ್ರೈಮ್ ಮಿನಿಸ್ಟರ್ ಗತ್ಲೆ?
ಸುಮ್ಮನೆ ಮಾತಿಗೆ ಮಾತು ಬೆಳ್ಸಕ್ ಹೋಗ್ಬೇಡ.
ಹಾ,
ಈ ನಮ್ಮ ಪೆನ್ನಿಗೆ ಹಿಂಕ ತುಂಬಿ ಆ ನಮ್ಮ ಟೇಬಲ್ ಮೇಲೆ ಇಡು.
ನಿನ್ನ ಪೆನ್ನಿಗೆ ನಾನು ಇಂಕ್ ತುಂಬಬೇಕು, ಯಾಕ ನಿನಗ ತುಂಬಿಕೊಳಕ್ ಬರುದಿಲ್ಲ ನಾನು?
ಹೌದು,
ನಿಮ್ಗೆ ಯಾಕೆ ಬೇಕದು?
ಮತ್ತೆ ನೀನ್ ಯಾಕದಿದಿ?
ಮತ್ ನಾ ಆ ಏಯ್, ನಾನು ಸುಮಿತ್ರಕರ್ ಸೆಕ್ರೆಟ್ರಿ, ಅದು ಪರ್ಸನಲ್ ಸೆಕ್ರೆಟ್ರಿ.
ನೀ ಯಾಕದಿದಿ?
ನಿಮ್ಗೆ ಯಾಕೆ ಬೇಕದು?
ನೀನ್ ನೋಡಿಲ್ಲ ಇಂಕಿಂದ ಇಲ್ಲ ನೋಡಿಲ್ಲ, ನಿನ್ ಪೆನ್ನಿಗೆ ಇಂಕ್ ತುಂಬಾಕ ನಾ ಇಲ್ಲ, ತುಂಬಾಕ ನಾನೇನ ಸರ್ವೆಂಟ್ ಅಂತ ತಿಳ್ಕೊಂಡೇನ? ಇನ್ನೊಂದು ಸರಿ ಏನಾರ ನನ್ನ ಪೆನ್ನಿಗೆ ಇಂಕ್ ತುಂಬು, ನಂದು ಅಲ್ಲಿಡು, ನಂದು ಇಲ್ಲಿ ಸರ್ಸು ಅಂದೆ ಅಂತ ಇಟ್ಕ. ತಡಿಲೆ ಮುಂದೆ ಹೇಳತ್ತೀನಿ, ನಿಬ್ಬ ಮುರಿದ ಕೈಯಾಗ ಕೊಡ್ತೀನಿ ಅಂತ ಹೇಳಿದೆ. ನಾ ಯಾರು?
ಯಾರು?
ರಾಣೆಬೆನ್ನೂರ್ ಹುಲಿ, ಮುಟ್ಟಿದ್ರೆ ಬಲೆ.
ಹಾ ಹಾ,
ಬಾಳ ಬದಮಾಸ ನೀನು, ಬಾಳ ಲುಚ್ಚಾನೋ ನೀನು, ನಿನ್ನ ಕೈಲಾಡೋ ಗೊಂಬೆ ನಾನಲ್ಲ, ನಾನಲ್ಲ ಗೊಂಬೆ ನಾನಲ್ಲ. ಹೇಳು ಬಡ ನೀನು, ಹೇಳು ಬಡ ನೀನು, ಹೇಳು ಬಡ ನೀನು, ಹೇಳು ಬಡ, ನಾನಲ್ಲ ಗೊಂಬೆ ನಾನಲ್ಲ. ನಮ್ಮೇನ
ಕಡಲ ದಾಟಿ ಬಂದ, ಕುದುರೆ ಏರಿ ಬಂದ, ಲೀಲ ಹುಡುಗನ ಚೋರ, ಚೆಲುವ ರಾಜಕುಮಾರ, ಚೆಲುವ ರಾಜಕುಮಾರ.
ಮಡ್ಡಿಯ ಹೊಲದ ಮುದುಕ ಹಾಕ್ತೀಯೋ ಯಾಕ ಸದಕ, ಮಡ್ಡಿಯ ಹೊಲದ ಮುದುಕ ಹಾಕ್ತೀಯೋ ಯಾಕ ಸದಕ, ನೀರಲ್ಲಿ ಹಾಸಿ ಅದಕ ಕೈ ಹಾಕಿ ನನ್ನ ಭುಜಕ, ಮಡ್ಡಿಯ ಹೊಲದ ಮುದುಕ ಹಾಕ್ತೀಯೋ ಯಾಕ ಸದಕ, ಮಡ್ಡಿಯ ಹೊಲದ ಮುದುಕ ಹಾಕ್ತೀಯೋ ಯಾಕ ಸದಕ.
ಗದ್ದಲದಾಗ ಬಂದು ಸಿಕ್ಕಿದಿ ಹುಡುಗಿ, ಆಗುದು ಮೈ ಕೈ ನೋವ, ತಡ್ಕೊಳ್ಳಬೇಡ ನೋವ. ಗದ್ದಲದಾಗ ಬಂದು ಸಿಕ್ಕಿದಿ ಹುಡುಗಿ, ಆಗುದು ಮೈ ಕೈ ನೋವ, ತಡ್ಕೊಳ್ಳಬೇಡ ನೋವ.
ಹತ್ತೈತಿ ತಂಡಿ ತಗಿ ನಿನ್ನ ಗುಂಡಿ, ತಿರ್ತೈತೋ ಹುಡುಗ ನಿನ್ನ ತಿಂಡಿ, ಬಾಯಾಗ ಇಡ್ತೀನಿ ಉಂಡಿ. ಹತ್ತೈತಿ ತಂಡಿ ತಗಿ ನಿನ್ನ ಗುಂಡಿ, ಇರ್ತೈತೋ ಡುಮ್ಮ ನಿನ್ನ ತಿಂಡಿ, ಬಾಯಾಗ ಇಡ್ತೀನಿ ಉಂಡಿ.
ನನ್ನ ಪೆನ್ನಿನ ನಿಬ್ಬ ಮರಿತೀಯ? ಮೊರಂತ ಮೊರಂತಿ. ಏ ಈ ಹುಡುಗಿ ನಮಗೆ ದಕ್ದಂಗೆ ಕಾಣಿಸಂಗಿಲ್ರಿ, ಆದರೂ ನಾವು ಬಿಡಂಗಿಲ್ರಿ. ಮಾಡೋ ಪ್ರಯತ್ನ ಮಾಡೋದ, ಮತ್ತೆ ಸಿಕ್ತು ನಮ್ಮ ಪುಣ್ಯ ಅನ್ಕೋಬೇಕು, ಸಿಗ್ಲಿಲ್ಲ ಏನಾರ ಕುಡ್ದು ಸತ್ತು ಬಿಟ್ರಾಯ್ತು.
ಸದಾ ಸಾಯಲಿಕ್ಕೆ ನಿನಗೇನು ಕಡಿಮೆಯಾಗಿದೆಯೋ?
ಶಿವ, ಮನುಷ್ಯನಿಗೆ.